Hi hello friends, Mahi vlog ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ತುಂಬ ದಿನ ಆಗಿತ್ತು ಟೂರಿಸಮ್ ವಿಡಿಯೋ ಹಾಕಿ, ಬಟ್ ನಾನು ಇವತ್ತಿಲ್ಲೇ ನಮ್ಮ ಊರಿಗೆ ಹತ್ರದಲ್ಲಿರೋ ಒಂದು ವನ್ಯಜೀವಿ ಧಾಮಕ್ಕೆ ಬಂದಿದ್ದೀನಿ. ಅಂದರೆ ಝೂಗೆ ಬಂದಿದ್ದೀನಿ. ಇದು ಇರೋದು ದರೋಜಿ ಕರಡಿಧಾಮದ ಪಕ್ಕದಲ್ಲಿ. ನನಗಂತೂ ಇವತ್ತು ತುಂಬ ಖುಷಿ ಆಗ್ತಿದೆ ಫ್ರೆಂಡ್ಸ್. ತುಂಬ ದಿನ ಆಯಿತು ನಾನು ಈ ಝೂಗೆ ಬಂದು. ದರೋಜಿ ಕರಡಿಧಾಮದ ಪಕ್ಕದಲ್ಲಿದೆ. ಹಂಪಿ ವಿಸಿಟ್ ಮಾಡಿದ್ರೆ ನೀವು ಹಂಪಿ ಅಂಜನಾದ್ರಿ ಎಲ್ಲ ನೋಡಿಕೊಂಡು ಈ ಝೂಗನ್ನು ಒಂದ್ಸಲ ಭೇಟಿ ಕೊಡಿ, ಚೆನ್ನಾಗಿರುತ್ತೆ. ಮಕ್ಕಳ ಜೊತೆ, ಫ್ಯಾಮಿಲಿ ಮೆಂಬರ್ಸ್ ಜೊತೆ ತುಂಬ ಖುಷಿ ಅನಿಸುತ್ತೆ. ನಾನಿವತ್ತು ಎಕ್ಸ್ಪ್ಲೋರ್ ಮಾಡೋಕೆ ಹೋಗ್ತಾ ಇರೋದು ಇವು ದರೋಜಿ ಕರಡಿಧಾಮದ ಪಕ್ಕದಲ್ಲಿರೋ ಈ ಝೂ ಅನ್ನ. ಬನ್ನಿ ಎಲ್ಲರೂ ಹಾಗಿದ್ರೆ ನೋಡೋಣ ವನ್ಯಜೀವಿ ಸಂರಕ್ಷಣಾಲಯ, ಈ ಮೃಗಾಲಯ. ಈ ಜೀಪಲ್ಲಿ ಹೋಗಬೇಕು ಝೂ ನೋಡ್ಲಿಕ್ಕಂದ್ರೆ ಒಬ್ಬರಿಗೆ 300 ರೂಪಾಯಿ ಬೀಳುತ್ತೆ. ಚಿಕ್ಕ ಮಕ್ಕಳಿಗಾದರೆ 150. ಫ್ರೆಂಡ್ಸ್, ಈ ಬಸ್ ನೋಡ್ತಿದ್ದೀರಲ್ಲ, ಇದರಲ್ಲೇ ಝೂ ನೋಡ್ಬೇಕಂದ್ರೆ ತಲಾ ಒಬ್ಬರಿಗೆ 150, ಮಕ್ಕಳಿಗಾದರೆ 50% ರಿಯಾಯಿತಿ ಇರುತ್ತೆ. ಫ್ರೆಂಡ್ಸ್, ಈ ಬಿಸಿಲಲ್ಲಿ ಝೂ ನೋಡೋದು ಬೇಕಾ ಅನಿಸ್ತಿದೆ ನನಗಂತೂ, ಬಟ್ ಆದರೂ ನಿರ್ವಿಲ್ಲ, ಬಂದ್ಬಿಟ್ಟಿವಿ.
ಬೇಕು, ನಮ್ಗೆ ಬೇಕು, ನನ್ನನ್ನು ತೋರಿಸು, ನಮಗೂ ಬೇಕು.
ಛಾಯಾಗ ಬೇಕಂತೆ, ಹಾಗಾಗಿ ಹಾಗೆ ಬಂದಿವಿ.
ಎಷ್ಟು ಕಿಲೋಮೀಟರ್
20 ಮೆಂಬರ್ಸ್ ಅಂತ ಹೇಳಿದರು ಒಂದು ಬಸ್ಸಿಗೆ. ಒಂದು ಬಸ್ಸಿಗೆ 20 ಮೆಂಬರ್ಸ್ ಅಂತ ಹೇಳಿದ್ದಾರೆ. ಬಟ್ ಹಾಲಿಡೇಸಲ್ಲಾದರೆ ಇರ್ತಾರೆ ವೀಕೆಂಡಲ್ಲಿ, ಬಟ್ ಈ ಟೈಮಲ್ಲಿ ಯಾರೂ ಇಲ್ಲ.
ಬಾ, ಗಡ ಗಡ ಬಾ ಅಮ್ಮ ಹೋಗ್ತಾನ.
ಹಾಗಾಗಿ ನಾವೇ ಹೋಗ್ತಿದ್ವಿ, ಬೈವಾಕ್ ಹೋಗ್ತಿದ್ದೀವಿ.
ಈಗ ನೀನು ನಾನು ಸಣ್ಣ ಹುಡುಗಿ ಒಂಟಿ.
ಬಸ್ ಅಂದರೆ ಆಗಲ್ಲ ಅಷ್ಟು ಜನ ಅಂತ, ಜೀಪ್ ಅಂದರೆ ಸ್ವಲ್ಪ ಕಾಸ್ಟ್ಲಿ ಆಯಿತು. ಹಾಗಾಗಿ ಈ ಕಾಡು ಮಧ್ಯೆ ಬಿಸಿಲಲ್ಲಿ ನಡ್ಕೊಂಡು ಹೋಗ್ತಿದ್ದೀವಿ. ಮುಂದೆ ತೋರಿಸ್ತೀವಿ ಝೂ ಅಲ್ಲಿ ಏನೇನಿದೆ ಅಂತ ಹೇಳ್ಬಿಟ್ಟು, ಓಕೆನಾ? ಇಲ್ಲೊಂದು ಗಣೇಶನ ದೇವಸ್ಥಾನ ಇದೆ ಫ್ರೆಂಡ್ಸ್. ಈ ಗಣೇಶನ ದೇವಸ್ಥಾನ ನಮಗೆ welcome ಮಾಡ್ತಾ ಇದೆ. ಮರುಭೂಮಿಗೆ ಓಯಸಿಸ್ ಇಟ್ಟಂಗೆ ಇದೊಂದು ಫೌಂಟೇನ್ ನಮ್ಗೆ ಅಲ್ಲಿ welcome ಮಾಡ್ತಿದೆ ಫ್ರೆಂಡ್ಸ್. ಛಾಯಾ ಬಾಮ್ಮ ಬಾ. ಹಾ, ಕಾಲು ತಣ್ಣಗಾಗತ್ತ ಬಿಸಿಲ ಬಂದದಕ್ಕೆ.
ನಾನು ಒಂದ್ಸರಿ ತಣ್ಣಗೆ ಮಾಡ್ಕೊಂಡ್ ಮತ್ತೆ ಯಾಕೆ ಹೋಗುತ್ತೆ ಹೋಗಲ್ಲ. ನೀನು ಚಿಪ್ಸ್ ಹಿಡ್ಕೊಂಡ್ಲ ತೆಗ್ದು ತೋರ್ಸಕ್ಕೆ
ಇಲ್ಲಿ ಕುಡಿಯೋಕೆ ನೀರು ಸಹ ಇಟ್ಟಿದ್ದಾರೆ ಫ್ರೆಂಡ್ಸ್. ಇದೊಂದು ಹೆಲ್ಪ್ ಮಾಡಿದ್ದಾರೆ ಬಿಸಿಲಲ್ಲಿ.
ಬಂತು ಬಾ ಸಫಾರಿ.
ಅಂತೂ ಇಂತೂ ಝೂ ಒಳಗಡೆ ಬಂದ್ವಿ ಫ್ರೆಂಡ್ಸ್. ಇಲ್ಲಿಂದ ಎಕ್ಸ್ಪ್ಲೋರ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಬಟ್ ತುಂಬ ಬಿಸಿಲಿದೆ, ಆದರೂ ಕೂಡ ವಿಡಿಯೋ ಮಾಡಬೇಕು ನಿಮಗೋಸ್ಕರ ಮತ್ತು ನನಗೋಸ್ಕರ, ನಮ್ಮ ಚಾನಲ್ಗೋಸ್ಕರ.
ಇಲ್ಲ ಇಲ್ಲ ಇಲ್ಲ.
ತುಂಬಾ ಬಿಸಿಲಿದೆ ಫ್ರೆಂಡ್ಸ್ ಇವತ್ತು. ನಾವು ಬಂದಿರೋದು ಬಿಸಿಲು ಮಧ್ಯಾಹ್ನದಲ್ಲಿ ಬಂದೀವಿ. ನೋಡ್ತಿದ್ರಲ್ಲ ಫ್ರೆಂಡ್ಸ್, ಇವೇ ಎಮು ಪಕ್ಷಿಗಳು. ಈಗ ನೋಡಿದ್ರೆ ನಿಮಗೆ ಅಂದಾಜು ಗೊತ್ತಾಗುತ್ತೆ ಎಷ್ಟು ದೊಡ್ಡವಿದಾವ ಅಂತ ಹೇಳ್ಬಿಟ್ಟು ನಮಗೆ ಹೋಲ್ಸಿದ್ರೆ. ವಾವ್, ನೋಡ್ತಿದ್ದೀರಲ್ಲ ಫ್ರೆಂಡ್ಸ್, ಇದು ಉಷ್ಟ್ರ ಪಕ್ಷಿ ಅಂತ ನಿಮಗೆ ಗೊತ್ತಿರುತ್ತೆ. ಬಟ್ ನಾವು ಇನ್ನೊಂದು ಟೈಮ್ ಎಕ್ಸ್ಪ್ಲೋರ್ ಮಾಡ್ತಾ ಇದೀವಿ ನಮ್ಮ ಚಾನಲಲ್ಲಿ. ಬಬೂನ್ ಅಂತೆ, ಬಬೂನ್ ಒಂದು ರೀತಿಯ ಮಂಗ. ಎಲ್ಲ ಕತ್ತಕಿರುವ ಇಲ್ಲಿ ಬಂತು ನೋಡಗ. ಎಸ್,
ಕತ್ತಿದಂಗ ಐತದ ಅಮ್ಮ, ಜೀಬ್ರಾ ಅಲ್ಲ?
ಅಲ್ಲಿ ಹೊಂಟೈತಲ್ಲ, ಓಡ್ತು. ನೋಡ್ತಿದ್ರಲ್ಲ ಫ್ರೆಂಡ್ಸ್, ಇದೆ ಕತ್ತೆ ಕಿರುಬ ಓಡ್ತಾ ಇದೆ.
ಓಯ್ ಬರಂಗಿದ್ರ ಬಾ.
ಕತ್ತೆ ಕಿರುಬ ನೋಡ್ಬೇಕು ಅನ್ಕೊಂಡಿವಿ ಫ್ರೆಂಡ್ಸ್, ಅಷ್ಟರಲ್ಲೇ ಓಡೋಗೋಯ್ತದು. ಬಂತು ಬಂತು ಬಂತು.
ಕೂಡಿ.
ಬಂತು ಬಂತು. Cheetah, cheetah is coming. ಓ ಹೆಂಗಮ್ಮ ಕೂಗೋದು ಚಾಯ್ ಅದು? ಬೇಡ ಬಿಡು, ಜಾಸ್ತಿ ಸೌಂಡ್ ಮಾಡಿದ್ರೆ ಮತ್ತೆ ಹುಡುಕ ಬರ್ತಾರೆ.
ನೆರಳಾಗೆ ಬರದಾಗ ಬಿಸಿಲು ಬರುವಂಥದ್ದು.
ಬಂತು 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 ಬಂತು. ವಾವ್,
ಸೇಮ್ ಕ್ಯಾಟ್ ಇದ್ದಂಗೆ ಐತೆ ಫೇಸ್.
ಫೀಸ್ ಕ್ಯಾಟ್ ಇದ್ದಂಗೆ ಐತೆ ಅಲ್ಲಿ ಮಾತ್ರ ದೊಡ್ಡ ಬಂತು ಬಂತು. ಝೂಮ್ ಐತೆ, ಹೋಯ್ತು.
ಫ್ರೆಂಡ್ ಬಂದ ಬಂದ
ಸೈಲೆಂಟ್ ಸೈಲೆಂಟ್ ಸೈಲೆಂಟ್. ಇನ್ನೊಂದು ರೌಂಡ್ ಬರುತ್ತೆ ನೋಡ್ಬಿಡ.
ಇದು ನಿನ್ನ ಫ್ರೆಂಡ್ ನೋಡಿದ್ರು, ಎಲ್ಲಾರು ಹೋದ್ರು. ಯಮ್ಮ, ನಾನು ಹೋಗ್ಬಿಡುದು ನೋಡು.
ಚಿರತೆ ಕೂಗಾಟ ಕೇಳ್ತಿದೆಲ್ಲ ಫ್ರೆಂಡ್ಸ್ ನಿಮ್ಗೆ. ಹೆಂಗ್ ಹೊಂಟಿದೆ ನೋಡಿ ಫ್ರೆಂಡ್ಸ್ ಇದು.
ರೂಲಿಲ್ಲ ನನಗೆ ಎಡ್ ಬೈ ನೀವು ಹೋದ
ಹಸುವಿಂದ ಚಿರತೆಗಳು ಗರ್ಜಿಸ್ತಾ ಇದಾವ ಫ್ರೆಂಡ್ಸ್. ಹುಲಿ ನೋಡ್ಬೇಕಂತ 3 ಸಲ ಆಯ್ತು, ನಾವು ಮೂರನೇ ಸಲ ಈಗ ಬರ್ತಿರೋದು, ಕಾಣಿಸ್ತಾ ಇಲ್ಲ.
ನೀರು ಬಿಡ್ತೀನಿ ನಾವು.
ಏನೋ ಸೌಂಡ್ ಆಗುತ್ತೆ. ಅಮ್ಮ, ಚಿರತೆಗಳು ಕೂಗಾಕತ್ತ ಬಾ.
ಯಮ್ಮ, ಚಿರತೆ ಹುಲಿ.
ಇಲ್ಲಿರೋದು ಸಿಂಹ ಇವಾಗ. ಸೈಲೆಂಟ್, ಸಿಂಹ ಇಲ್ಲೇ ಐತಾ? ವಾವ್, ಬಂತು, ಎದ್ದಳಾಗತ್ತೆ ಸ್ಲೋ ಮೋಷನ್ ಆಗಿ. ಕೊಂಚಾಗಕತ್ತೈತೆ. ಊಟ ಕಡಿಮೆ ಕೊಟ್ಟಾರ ಅನ್ಸುತ್ತೆ.
ನೋಡ್ತಿದ್ರಲ್ಲ ಫ್ರೆಂಡ್ಸ್ ಸಿಂಹ, ಬಟ್ ಕ್ಲಿಯರ್ ಆಗಿ ಕಾಣಿಸ್ತಾ ಇಲ್ಲ, ಬಿಸಿಲು ರಿಫ್ಲೆಕ್ಷನ್ ಆಗ್ತಿದೆ. ಬಟ್ ಈ ಸಿಂಹಕ್ಕೆ ಏಜ್ ಆಗಿದೆ. ಅಯ್ಯೋ, ಅಲ್ಲೇ ಕುತ್ಕೊಂತು, ಮುಂದೆ ಬರ್ಲಿಕ್ಕೆ ಸಹಿತ ಶಕ್ತಿ ಇಲ್ಲ ಇದಕ್ಕೆ.
ಓಡಿ ಬಾ.
ಛಾಯಾ ಕರಮ್ಮ ಸ್ವಲ್ಪ, ನೀ ಕರೆದ್ರೆ ಬರ್ತಾನೆ.
ಬಾ.
ಕಾಲ್ ನೋವಾಗಿಲ್ಲ ನಮ್ ಛಾಯಾ.
ನೀನೆಲ್ಲ
ಫ್ರೆಂಡ್ಸ್ ನೋಡ್ತಿದ್ರಲ್ಲ, ಇವು ಕಪ್ಪು ಹಂಸ ಅಂತೆ. ನಾವು ಬಿಳಿ ಹಂಸನ ನೋಡಿರ್ತೀವಿ, ಕಪ್ಪು ಹಂಸನ ಒಂದ್ಸಲ ನೋಡ್ಕೊಂಬಿಡಿ ಎಲ್ರು. ಸೈಲೆನ್ಸ್ ಆಗಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ಲ ಫ್ರೆಂಡ್ಸ್.
ಮನೆಗೆ ಹೋಗಿಂದ ಎಡಿಟ್ ಮಾಡ್ಕೊಳವಂತೆ.
ಇಲ್ಲಿ ಗಿಳಿ ಅದ ನೋಡಪ್ಪ.
ವಾವ್,
ಇಲ್ಲಿ ಇಲ್ಲಿ ಗಿಳಿ ಇಲ್ಲಿ ಇಲ್ಲಿ ನೋಡಿ ಇಲ್ಲಿ.
ಇದ್ರ ಹೆಸರು ಏನಮ್ಮ ಇಲ್ಲಿ ಬರ್ದಿರ್ತಾರೆ ನೋಡಿ, ಗಿಳಿ ಛಾಯಾ ಇಲ್ಲ, ಅದೊಂದ ಬರ್ದಾರ.
ಬಿಳಿ ಗಿಳಿ ಅವು, ಫಾರಿನ್ ಫಾರಿನ್ ಗಿಳಿ.
ಇಲ್ಲಿ ನೋಡ್ತಿದ್ರಲ್ಲ ಫ್ರೆಂಡ್ಸ್, ಇವು ಬಿಳಿ ಗಿಳಿ, ಇವು ಬಿಳಿ ಕಲರ್ ಗಿಳಿ ಇದಾವೆ. ಬಟ್ ಕ್ಯಾಮ್ರಾದಲ್ಲಿ ಕ್ಲಿಯರ್ ಕಾಣಿಸ್ತಿದೆ ಅನ್ಕೊಂತೀನಿ. ಹಾ, ಈಗ ಕಾಣಿಸ್ತಿದೆ ನೋಡಿ ಫ್ರೆಂಡ್ಸ್. ಬರ್ತೀನಿ. ಇದು ಬಿಳಿ ಕಲರ್ ಗಿಳಿಗಳು ಫ್ರೆಂಡ್ಸ್. ಈಗ ನಾನು ನೋಡ್ತಾ ಇರೋದು ರಾಷ್ಟ್ರೀಯ ಪಕ್ಷಿ ನವಿಲು. ಬಟ್ ಕುತ್ಕೊಂಡ್ಬಿಟ್ಟಿದೆ ಇದು, ಬಿಸಿಲಿನ ಧಗೆಗೆ ಎದ್ದೇಳ್ತಿಲ್ಲ.
ಅಲ್ಲಿದಾವ ನೋಡು ಚಂದ. ನಿನ್ನ
ಇವೇನ್ ಜಗ್ ಸಿಕ್ತ ಇನ್ನೊಂದು 10 ತಡ್ಕೊಂಬಂದ್ಬಿಟ್ರೆ ಆಗಿತ್ತು. ನಮ್ಮ ಸೊಂಡ್ರಿಗೆ ಏಸ್ಬೇಕು.
ಅಲ್ಲಿ ಬಂದು ನೋಡಪ್ಪ.
ಮನೆ ಹತ್ರನೇ ಸಾಕಾಗತ್ತಾರ ಇತ್ತೀಚೆಗೆ ಇವಾಗ.
ನಾವು ಮೊನ್ನೆ ಒಂದು ಈಗ ತಂದಿವಿ.
ಆದ್ರೂ ಹಂಚ್ಕೊಂತ ಅಲ್ಲಿ ಒಂದ್ ಐತ್ ನೋಡು.
ಛಾಯಾ ಕಲರ್ ಚೆನ್ನಾಗೈತಲ್ಲಮ್ಮ, ಬ್ಲೂ ಕಲರ್ ಜಾಸ್ತಿ ಇಡ್ಬೇಕಾಗಿತ್ತು.
ಹಿಡ್ಕನಕ್ ಬಾಳ ಕಷ್ಟ.
ಇದು ನವಿಲಿಂದ ಆಯ್ತು ಫ್ರೆಂಡ್ಸ್. ಇಲ್ಲೊಂದು ಬರ್ತಾ ಇದೆ ನೋಡಿ ಫ್ರೆಂಡ್ಸ್, ಇವೆರಡು ನವಿಲ್ ಅಲ್ದೆ ಇಲ್ಲೊಂದು. ಇದು ಸ್ವಲ್ಪ ಕಲರ್ ಚೇಂಜ್ ಇದೆ ಫ್ರೆಂಡ್ಸ್, ಅದು ಡಾರ್ಕ್ ಬ್ಲೂ ಇದೆ. ಯಾವ ಊರು ಅಕ್ಕ ನಿಮ್ದು?
ನಾವು ದಾವಣಗೆರೆ.
ದಾವಣಗೆರೆಯಿಂದ ಬಂದಿರಾ? ಪರವಾಗಿಲ್ಲ.
ಅಂಜನಾದ್ರಿಗೆ ಹೋಗಕ್ಕಂತ ಬಂದ್ವಿ.
ಹಾಂ,
ಇದನ್ನ ಫಸ್ಟ್ ನೋಡ್ಕೊಂಡು ಹೋಗೋಣ ಅಂತ.
ವೆಸ್ಟ್
ಅದು ಅಲ್ಲಿ ಭಾಳ ಅದ ನೋಡು, ಆ ಕಡೆ ಮೂರ ನಾಲ್ಕು ಕುತ್ಕೊಂಡವ ಅಲ್ಲಿ.
ನಾನ್ ಮೊದ್ಲೇ ನೋಡ್ತೀನಿ ಈಕಿನ
ತಡಾಲಿಗೆ ಅದಾವ, ಅವು ಕಲ್ಲು ಇದ್ದಂಗೆ ಅದಾವಲ್ಲ, ಅವು ಒಂಥರ ಕಲರ್ನೇ ಹೋದವು, ಅವು ಒಂಥರ ಅದಾವು.
ಹ್ಮ್. ಅದ.
ಸುಮ್ಮನೆ ತರಕಾರಿ ಹೂವು ಅಂತ ತಿಂತಾವು.
ನೀರ್ನಾಗ ಹೋಯ್ತೊಂದು.
ಅಮ್ಮ, ಇದ್ರ ಹೆಸರು ಕೆಂಪು ಕಿವಿ ಆಮೆ. ಅಲ್ಲಿ ದೊಡ್ಡದೈತ್ ನೋಡು.
ನೋಡ್ತಿದ್ರಲ್ಲ ಫ್ರೆಂಡ್ಸ್, ಇದಕ್ಕೆ ಆಹಾರ ಹಾಕಿದಾರ
ಅಲ್ಲ, ಅಲ್ಲಿ ಆಮೆ.
ಹಾ, ದೊಡ್ಡದೈತಿ.
ಆಮೆಗೆ, ತರಕಾರಿ ತಿಂತಿದೆ.
ಅಲ್ಲಿ ಆಮೆ, ಅದು ದೊಡ್ಡ ಆಮೆ.
ಇಲ್ಲ ನೋಡ, ಅದು ಸಣ್ಣ ಮರಿ ಹತ್ರಕ್ಕೆ ಬಂದ ದೊಡ್ಡದು.
ಅದೇ ದೊಡ್ಡದು.
ಇವು ಕೆಲವೊಂದು ನೀರಲ್ಲಿದಾವೆ ಫ್ರೆಂಡ್ಸ್, ಕೆಲವೊಂದು ಇದ್ರಲ್ಲಿದ್ದಾವೆ. ಮೊಸಳಮ್ಮ ಅದು ಬಾಯಿ ತೆಗ್ದೈತ್ ನೋಡಾಗ.
ಇದು ಕಲ್ಲಿದ್ದಂಗ.
ಕಲ್ಲಲ್ಲ, ಅದ್ರ ಬಗ್ಲಾಗ ದಡಕೈತಲ್ಲ, ಕಾಣುತ್ತಾ? ಬಾಯಿ ತೆಗೆದ್ಬಿಟ್ಟತಗ, ಹಸುವಾಗ್ಬಿಟ್ಟದ ಅದಕ್ಕ.
ಅಲ್ಲಾರ ಬಿಟ್ರೆ ಈ ಕಡೆ ಆ ಕಡೆ ಬಂದ್ಬಿಟ್ರೆ.
ಆಶಾದ ಅಲ್ಲದ ಹೌದದ.
ಇಲ್ಲೊಂದೈತೆ, ಇದು ಮಲ್ಕೊಂಡೈತೆ, ಬಾಯಾರ್ ಬಿಟ್ಟೈತೆ.
ಅದು ನೋಡು.
ಅಲ್ಲೊಂದ್ ಮೊಸಳೆ ಐತ್ ನೋಡು, ಗಾರ್ಡನ್ ತೆಗಿ.
ಹಾ, ಇಲ್ಲೈತಮ್ಮ, ಇಲ್ಲೊಂದು
ಏ, ಇಲ್ಲೇ ಐತಲ್ಲಮ್ಮ.
ನಾನು ತೋರಿಸ್ತೀನಿ ಅಲ್ಲಿಂದ.
ಸತ್ತೈತೆ, ಬದುಕೈತೆ.
ಏ, ಸತ್ತರ್ ಬದುಕೈತೆ ಅದು. ಇದು ನೋಡಿ, ಇಲ್ಲಿ ಹೆಂಗ್ ಬಿದ್ದೈತಿ.
ಹೌದು, ಉಸಿರಾಡಕತೈತಾಗ, ಉಸಿರಾಡಕತೈತಮ್ಮ.
ಅಲ್ಲಿಂದ ತೋರ್ಸಕತ್ತೀನಿಲ್ಲ ಅದ ಅಂತ.
ನಾನ್ ನೋಡ್ಲಿಲ್ಲ ಅದು. ನೀರಿರ ಬಿಡ್ಬೇಕಿಲ್ಲ ಪಾಪ.
ನೀರ ಇಲ್ಲಮ್ಮ ಇಲ್ಲಿ, ಅಲ್ಲಿ ಮ್ಯಾಗ ಅದಾವು. ಅದು ಹೌದಲ್ಲ, ಅದು ಮುಸುಳಿ.
ನೋಡಮ್ಮ ಹೆಂಗದ ಉಸಿರಾಡಕತೈತೆ, ಅದ್ರ ಸತ್ತಿಲ್ಲ.
ಇದು
ಅಯ್ಯೋ ಪಾಪ, ಮನುಷ್ಯನ ತಿಂದ್ಬಿಡ್ತಾವ ಮಾಸ ಇವು.
ಅಮ್ಮ ನೋಡಲ್ಲಿ, ನೋಡ್ ನೋಡ್, ಅಲ್ಲಾಡ, ಇದು ಅಲ್ಲಾಡಕತ್ತೈತೆ, ಅದು ಅಲ್ಲಾಡವಲ್ದು.
ಇಲ್ಲ, ಅದ್ ನಿಜವಾದ
ಅದೇ ಹೌದು, ಮತ್ತೆ ಅಲ್ಲಿರೋದು.
ಅದು ಮೊಸಳೆ. ಛಾಯಾ, ನಾನು ತಾತ ನೆಗ್ಲ ಮೇಲೆ ಹಿಂಗ ಕುಂದಿರ್ತಿದ್ ನೋಡಮ್ಮ ಸಣ್ಣಕ್ಕಿದ್ದ. ಒಂಥರ ಬ್ರಿಡ್ಜ್ ತರ ಮಾಡಿದಾರೆ ಫ್ರೆಂಡ್ಸ್.
ಹಂಗಾರ ನೀವು.
ಹಗ್ಗ ಕಟ್ಟ್ಯಾರ, ಸುಮ್ಮನೆ ಬಾ.
ಮೊಸಳೆಗ್ ಪಾಪ ನೀರೇ ಬಿಟ್ಟಿಲ್ಲ ಫ್ರೆಂಡ್ಸ್. ಇಲ್ಲಿ ಪ್ರಾಣಿಗಳ ಸ್ಥಿತಿ ಶೋಚನೀಯವಾಗಿದೆ ಬಹಳ ಫ್ರೆಂಡ್ಸ್. ಜಿರಾಫೆ ಊಟ ಮಾಡ್ತಿದ್ದೆ ನೋಡಿ ಫ್ರೆಂಡ್ಸ್.
ಇವನ್ನೇ ಅಟ್ಯಾಕ್ ಮಾಡಕ್ ಹೋಗ್ತಾವ.
ಎರಡದ ನೋಡಪ್ಪ ಇಲ್ಲಿ.
ಕಾಲ್ ಮೇಲ ಇದು ಲೈನಿಗೆ ತೆಗೆದು ಗೊತ್ತಾಗ್ಬಿಡ್ತದೆ ಇವಕ್ಕ ಎಲ್ಲೆಲ್ಲಿ ಅಟ್ಯಾಕ್ ಮಾಡ್ಬೇಕು ಎಲ್ಲೆಲ್ಲ ಅಂತ. ಕಾಲ್ ಅಟ್ಯಾಕ್ ಮಾಡ್ಬಿಟ್ಟು ಕೈ ಬಿಡ್ತಾವ.
ಏ, ಇಲ್ಲೇ ಮುಂದೆನೆ ಐತೆ.
ಹೋಗ್ತಾವ.
ನೋಡ್ತಿರಲ್ಲ ಫ್ರೆಂಡ್ಸ್, ಜಿರಾಫೆ ಆ ಕಡೆ ಇರೋ ತೋರಿಸ್ತೀನಿ ಇನ್ನೊಂದು, ಬನ್ನಿ.
ಅಮ್ಮ, ಇವು ಆರಡಿ ಇರ್ತಾವ.
ಇನ್ನೊಂದಿದೆ ಇಲ್ಲಿ
ಆರಡಿ ನಾವು ನಾಲ್ಕು ಅಡಿ ಏನು? ಅಲ್ಲಿ ನೋಡಮ್ಮ, ಬಾಯ್ ಎಷ್ಟು ಕ್ಯೂಟ್ ಆಗಿ ಕಾಣಕತ್ತೈತಿ.
ನೋಡ್ತಿದ್ರಲ್ಲ, ಹಿಂದೆ ಒಂದಿದೆ, ನನ್ನ ಹಿಂದೆ ಒಂದು, ಈ ಕಡೆ ಒಂದಿದೆ. ಟೋಟಲ್ 2 ಜಿರಾಫೆ ಇದಾವೆ ಫ್ರೆಂಡ್ಸ್ ಇಲ್ಲಿ.
ಅಮ್ಮ, ಅವಾಗ ಒಂದೇ ಇತ್ತಿಲ್ಲ?
ನಾವು ಹೋದ್ ಸರಿ ಬಂದಾಗೂ ಎರಡೇ ಇದ್ವು ಫ್ರೆಂಡ್ಸ್ ಇಲ್ಲಿ, ಜಾಸ್ತಿ ಏನಿಲ್ಲ.
ಇಲ್ಲ, ಒಂದಿತ್ತು.
ಬಟ್ ಕಲರ್ ಡಿಫ್ರೆನ್ಸ್ ಇದೆ. ಇದು ಒಂದು ಸ್ವಲ್ಪ ಮೆರೂನ್ ಕಲರ್ ಬರುತ್ತೆ, ಇದೊಂಚೂರು ವೈಟ್ ಇದೆ.
ಇಲ್ಲ, ಸೇಮ್ ಐತಿ ಕರೆಕ್ಟ್. ಅಮ್ಮ.
ಹಬ್ಬ ಒದ್ದೌಲಿ ಅಯ್ಯೋ ಹೊಂಟತಿ ಛಾಯಾ ಬಾಮ. ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಹಂಪಿ ಝೂನ ಒಂದು ವಿಡಿಯೋ. ಹೇಗನ್ನಿಸ್ತು ನಿಮಗೆ ವಿಡಿಯೋ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಲೈಕ್ ಶೇರ್ನ ಮಾಡಿ. ಓಕೆ, ಇಲ್ಲಿಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಬಾಯ್.
ಬಾಯ್.
Bye friends.